ಮುತ್ತಿನ ಮನಸವನೆ ಅನಂತಪುರ ಮಠದಲ್ಲಿ ಮೆರೆಯೋನೆ, ಅನಂತಪುರ ಮಠದಲ್ಲಿ ಮೆರೆಯೋನೆ ಶ್ರೀ ಗುರುವೇ. ಸೋಲಿಸಬೇಡ ಗೆಲಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ, ನಮ್ಮನು ಗೆಲಿಸಯ್ಯ.
ಸದಸ್ಯರು ಶ್ರೀ ಕುಂಬಾರ ಸದಸ್ಯರು ನೆರವೇರಿಸ್ತಾ ಇದ್ದಾರೆ. ರೀತಿಯಲ್ಲಿ ಒಂದು ಜಾದು ಜಾದೂಗಾರರ ಜಾದುವನ್ನು ತಾವೆಲ್ಲರೂ ವೀಕ್ಷಿಸಬೇಕಾಗಿ ವಿನಂತಿ ಮಾಡ್ತೇನೆ. ದಯಮಾಡಿ ಬನ್ನಿ ಬೇಗ.
ದೀರ್ಘಮಾಯುಃ.
ಸಾಹೇಬ್ರೇ ಕಾರಣ.
ಆ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮು. ನಾಲ್ಕು ಜನ ಉಪಾಧ್ಯಕ್ಷರು. 25 ವರ್ಷ ಇದೇ ಅಧ್ಯಕ್ಷ. ಹೀಗಾಗಿ ಇದೊಂದು ಹಾಕ್ತೇನೆ. ಬಾಬು ಸಾಹೇಬರು 10 ವರ್ಷ ಆಗುತ್ತೆ, ನಾನು 15.
ಒಬ್ಬ ಕವಿ, ಒಕ್ಕಲಿಗ ಹೊಕ್ಕಿದರೆ ಲೋಕವೆಲ್ಲ ಉಕ್ಕೀತು, ಒಕ್ಕಲಿಗ ಒಕ್ಕದಿರೆ ಲೋಕವೆಲ್ಲ ಬಿಕ್ಕೀತು ಎನ್ನುವ ನಾಡುನುಡಿಯಂತೆ ರೈತನಿಗೆ ಒಂದು ತಮ್ಮ ಸಂಗೀತದ ಮೂಲಕ ನಮನವನ್ನು ಸಲ್ಲಿಸ್ತಾ ಇದ್ದಾರೆ ನಾಗರಾಜ್ ತೊಂಬ್ರಿ ಅವರು.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಫಲವನ ಬಯಸದ ಸೇವೆಯ ಪೂಜೆಯ ಕರ್ಮವಯ್ಯ
ಪರ ಸಾಧನವು.
ಕಷ್ಟದೊಳನ್ನದೆ ದುಡುವನೆ
ತ್ಯಾಗಿ, ಕಷ್ಟದೊಳನ್ನದೆ ದುಡುವನೆ ತ್ಯಾಗಿ, ಸೃಷ್ಟಿ ನೇಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಉಳುವ ಯೋಗಿಯ ಲೋಕದಲ್ಲೇನೇ ನಡೆಯುತ್ತಲಿರಲು
ನನ್ನೀ ಕಾರ್ಯವ ಬಿಡಲೆಂದೋ,
ಲೋಕದಲ್ಲೇನೇ ನಡೆಯುತ್ತಲಿರಲು
ನನ್ನೀ ಕಾರ್ಯವ ಬಿಡಲೆಂದೋ.
ರಾಜ್ಯಗಳುಳಿಯಲಿ ರಾಜ್ಯಗಳುಳಿಯಲಿ
ಹಾವಲಗತ್ತಿಗೆ ಮುಗುಟಗಳು,
ಮುತ್ತಿಗೆ ಹಾಕದ ಸೈನಿಕರೆಲ್ಲ, ಮುತ್ತಿಗೆ ಹಾಕದ ಕಿತ್ತಳೆ
ಒದನವ ಬಿಡುವುದೇ ಇಲ್ಲ,
ಕಿತ್ತಳೆ ಒದನವ
ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಉಳುವ ಯೋಗಿಯ ಯಾರು ಅರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವ
ನೀಯುವನು.
ಯಾರು
ಅರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವ ನೀಯುವನು.
ಹೆಸರನ್ನು ಬಯಸದೆ ಅತಿ ಸುಖ
ಗಳಿಸದೆ ದುಡುವನ ಗೌರವ ಕಾಶಿಸಲಿ,
ಹೆಸರನ್ನು ಬಯಸದೆ ಅತಿ ಸುಖ
ಗಳಿಸದೆ ದುಡುವನ ಗೌರವ ಕಾಶಿಸಲಿ.
ನೇಗಿಲ ಕುಲದೊಳಗಡಗಿದೆ ಕರ್ಮ. ನೇಗಿಲ ಕುಲದೊಳಗಡಗಿದೆ
ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ,
ನೇಗಿಲ ಮೇಲೆ
ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, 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 ಉಳುವ ಯೋಗಿಯ ನೋಡಲ್ಲಿ.
ದೇಶ ಕಾಯುವ ರೈತ, ದೇಶ ಕಾಯುವ ಯೋಧರನ್ನು, ನಮಗೆ ಅನ್ನ ನೀಡುವ ರೈತರನ್ನು ಗೌರವಿಸಿ ಗುರುತಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ರೈತ ಗೀತೆಯನ್ನು ಸಮರ್ಪಣೆ ಮಾಡಿದ ಕಲಾವಿದರಾದ ನಾಗರಾಜ್ ತೊಂಬಿ ತಂಡದ ಸದಸ್ಯರಿಗೆ ಧನ್ಯವಾದಗಳು.
ಉದ್ದಿನ ಮನಸವನೆ ಅನಂತಪುರ ಮಠದಲ್ಲಿ ಮೆರೆಯೋನೆ, ಅನಂತಪುರ ಮಠದಲ್ಲಿ ಮೆರೆಯೋನೆ ಶ್ರೀ ಗುರುವೇ. ಸೋಲಿಸಬೇಡ ಗೆಲಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ, ನಮ್ಮನು ಗೆಲಿಸಯ್ಯ.
ಮೂರ್ಲೋಕದಯ್ಯ ದೇವಾನುಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ನಮ್ಮನು ಗೆಲಿಸಯ್ಯ. ಜೀವನದ ಪಯಣದಲ್ಲಿ ಕಷ್ಟ ಎಷ್ಟೇ ಇರಲಿ, ಸೋಲಿದರು ಗೆಲವಿರಲಿ ಹೇ ದೇವಾ. ಜೀವನದ ಪಯಣದಲ್ಲಿ ಕಷ್ಟ ಎಷ್ಟೇ ಇರಲಿ, ಸೋಲಿದರು ಗೆಲವಿರಲಿ ಹೇ ದೇವಾ, ಸೋಲಿದರು ಗೆಲವಿರಲಿ ಹೇ ದೇವಾ ವೀರಭದ್ರ. ಸೋಲಿಸಬೇಡ ಗೆಲಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ, ನಮ್ಮನು ಗೆಲಿಸಯ್ಯ. ಮೂರ್ಲೋಕದಯ್ಯ ದೇವಾನುಸಯ್ಯ, ಸೋಲಿಸಬೇಡ ಗೆಲಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ, ಸೋಲಿಸಬೇಡ ಗೆಲಿಸಯ್ಯ, ನಮ್ಮನು ಗೆಲಿಸಯ್ಯ. ವಂದನೆಗಳು.
ಸ್ಥಳೀಯ ಕಲಾವಿದ.